ಗೊತ್ತಾಗಲ್ಲ ನಿನಗೆ? ಹಾಂ, ಇನ್ನೂ ನಿಧಿ ಸಿಕ್ಕೈತೆ ಅಂತ ಹೇಳಿ ಅವ್ರ ತಾಗ ಹೇಳ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಗೊತ್ತಾಗಲ್ಲ ನೀ? ಹ್ಞೂ, ಮತ್ತೆ ನಿನ್ನ ಮಾತು ಕೇಳೇ ನಾನು ಹಾಳಾಗಿ ಹೋಗಿದ್ದು. ಥೂ, ನಿನ್ನ ಮಾತು ಕೇಳಿ ನಾನು ಕಳ್ತನ ಮಾಡಕ್ಕೆ ಹೋಗಿ ಇವತ್ತು ಸಿಕ್ಕಾಕೊಂಡು ನೋಡಿ ಏನು ಎಷ್ಟು ಅನುಭವಿಸ್ತಾ ಇದ್ದೀನಿ. ಇಲ್ಲಿ ಇರೋಕ್ಕಾಗಲ್ಲ ಗೊತ್ತೇನೆ ಶಿವಾನಿ, ನಿನ್ನ ಮಾತು ಕೇಳಬಾರ್ದಾಗಿತ್ತು ನಾನು. ಈಗ ಅನ್ನಿಸ್ತಾ ಐತೆ ನಿನ್ನ ಮಾತು ಕೇಳಬಾರ್ದಾಗಿತ್ತು ನಾನು ಅಂತ ಹೇಳಿ. ಥೂ, ನಿನ್ನ ಮಾತು ಕೇಳಬಾರ್ದಾಗಿತ್ತು, ಕೇಳಬಾರ್ದಾಗಿತ್ತು, ಕೇಳಬಾರ್ದಾಗಿತ್ತು. ತಿನ್ನಂತೀನಿ, ತಿಂತೀಯ ನೀನು? ಹಾಂ, ನನಗಳಮ್ಮ ಅಲ್ಲಿ ವಲ್ಸೈತೆ, ತಿನ್ನೆ ತಿನ್ನೆ ವೈಷ್ಣು, ವೈಷ್ಣು ತಿನ್ನೆ ಅಂತ ನೀನು ತಿಂತೀಯಾ? ತಿನ್ಬಾರ್ದಾಗಿತ್ತು ನೀನು, ಬೇಡ ಅದು ಗಲೀಜು, ನಾನು ತಿಂಬಲ್ಲ ಅಂತ ಹೇಳಿ ನೀನು ನಿನಗೆ ಸುಮ್ಮನಾಗ್ಬೇಕಾಗಿತ್ತು ನೀನು. ಹಾಂ, ನಾನು ಹೇಳೋಳು, ನಾನು ಸಾವಿರ ಹೇಳ್ಕೊಡ್ತೀನಿ, ನೀನು ಕೇಳಿ, ನೀನು ಯಾವಳೆ, ನೀನು ಕೇಳಿದ್ದೇನು? ಹಾಂ, ನೀನು ಏನಾದರೂ ನನ್ನ ಹೆಸರು ಹೇಳಲಿಲ್ಲ ಅಂದಿದ್ರೆ ನಾವು ನಿನ್ನ ಬಿಡಿಸ್ಕೊಂಡು ಹೋಗ್ತಿದ್ವಿ. ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಕಟ್ಟಿ ಬಿಡಿಸ್ಕೊಂಡು ಹೋಗ್ತಿದ್ವಿ. ನೀನು ಇಲ್ಲೇ ಕೊಳ್ತ ಬಿದ್ದಿರು, ನಮ್ಮಮ್ಮ ನೀನು ಬಿಡಿಸ್ಕೊಂಡು ಹೋಗಲ್ಲ. ಅಲ್ಲ, ನನ್ನ ಹೆಸರು ಹೇಳಿದ್ಯಲ್ಲ, ನಿನ್ಗೆ ಎಷ್ಟು ಇರಬೇಡ, ಇವಳೇ ಹೇಳ್ಕೊಟ್ಟಿರೋದು ಅಂತ. ಹಾಂ, ಏನೇ ಇವಳೇ ಹೇಳ್ಕೊಟ್ಟಿರೋದು ಅಂತ ಹೇಳಿದ್ಯಲ್ಲ, ಗೊತ್ತಾಗಲ್ವಾ ನಿನಗೆ? ಹ್ಞೂ, ಮತ್ತೆ ಅವರು ಮತ್ತೆ ಹೆಂಗೆ ಹೊಡಿತಾರೆ, ನಿನಗೆ ಹೆಂಗೆ ಹೊಡೆದ್ರು ನನ್ನ ಹಂಗೆ ಹೊಡೆದ್ರು, ಮತ್ತೆ ಬಾಯಿ ಬಿಡಲೇಬೇಕು, ಅದಕ್ಕೆ ಹೇಳ್ದೆ. ನಿನ್ನ ಮಾತು ಯಾಕಾದ್ರೂ ಕೇಳಿದ್ನ ಹೇಳು, ನನಗೀಗ ಅನ್ನಿಸ್ತಾ ಐತೆ. ಥೂ ಅಯ್ಯಪ್ಪ, ನನ್ನ ಗಂಡನ ಜೊತೆ ಹೆಂಗೋ ನಾನು ನೆಟ್ಟು ಹೆಂಗೋ ಸಂಸಾರ ಮಾಡ್ಕೊಂಡು ನಾನು ನನ್ನ ಗಂಡ ಹೆಂಗೋ ಇದ್ವಿ, ನಿನ್ನ ಮಾತು ಕೇಳೇನೆ ಹಂಗೆ ಮಾಡ್ಕೊಂಡಿದ್ದು. ಥೂ, ಎಲ್ಲ ನಿನ್ನ ಮಾತು ಕೇಳ್ಕೊಂಡೆ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು, ನಿನ್ನ ಮಾತು ಕೇಳ್ಕೊಂಡೆ ನಾನು ಎಲ್ಲ ಹಿಂಗೆ ಕಳ್ತನ ಮಾಡಿದ್ದು, ಸಿಕ್ಕಾಕೊಂಡಿದ್ದು, ಎಲ್ಲ ತಗೋ ಬೈಸ್ಕೊಂಡಿದ್ದು, ಅನ್ನಿಸ್ಕೊಂಡಿದ್ದು, ಎಲ್ಲ ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ ಆಗಿದ್ದು. ಇವತ್ತು ನಾನು ಎಷ್ಟು ಅಯ್ಯಂದು ಹೋಗಿದ್ದೀನಿ ಅದನ್ನೆಲ್ಲ ನಾನು ನಿನಗೆ ಗೊತ್ತಿಲ್ಲ. ನಾನು ಎಷ್ಟು ಹೊಡೆಸ್ಕೊಂಡಿದ್ದೀನಿ ಪೊಲೀಸ್ನವ್ರ ಅದೆಲ್ಲ ಗೊತ್ತಿಲ್ಲ ಕಣೆ ನಿನಗೆ. ಅನ್ಭವಿಸ್ಬೇಕು ಮತ್ತೆ ಒಂದೆರಡು ದಿನ ಹೊಡೆಸ್ಕೊಂಡಿದ್ದಿದ್ರೆ, ಎರಡೆರಡು ದಿನ ಅಷ್ಟೇನೆ. ಇಲ್ಲ ಯಾರು ಹೇಳ್ಕೊಟ್ಟಿಲ್ಲ, ಯಾರು ಹೇಳ್ಕೊಟ್ಟಿಲ್ಲ ಅಂತ ಅಂದಿದ್ರೆ ನಾವು ನಿನ್ನ ಬಂದು ಇವತ್ತು ಬಿಡಿಸ್ಕೊಂಡು ಹೋಗಿ ಇವತ್ತೇ ಬಿಡಿಸ್ಕೊಂಡು ಹೋಗ್ತಿದ್ವಿ. ಎಲ್ಲನ ಕಟ್ಬಿಟ್ಟು ನಮ್ಮಮ್ಮ ಬೇಲ್ ತಗೊಂಬಂದು ಬಿಡಿಸ್ಕೊಂಡು ಹೋಗ್ಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ನನ್ನ ಹೆಸ್ರು ಹೇಳಿದ್ಯಾ ಅಂತ ಅಂದಮೇಲೆ ನೀನು ಮಾತ್ರ ಬಿಡಿಸಲ್ಲ ಕಣೆ. ಇವಾಗ ನಿಮ್ಮನ್ನೇ ಬಿಟ್ರೆ ಕೇಳು. ನಿಧಿ ಸಿಕ್ಕಿರೋ ವಿಷಯ ಬೇರೆ ನೀನೇ ಹೇಳಿದ್ಯಾ, ಇವಾಗ ನೋಡು. ನಿಮ್ಮಮ್ಮಗೆ ಏನು ಕಾದಿದ್ದಾವೆ ಮುಂದೆ ಅಂತ ಹೇಳಿ ನೋಡ್ತಾ ಇರು. ಮುಂದೆ ಏನು ಕಾದಿದಾವೆ ನಿಮ್ಮಮ್ಮಗೆ ಅಂತ ಹೇಳಿ ನೀನು ಇವಾಗ ಹಂಗೆ ಆಡ್ಬೋದು. ನೀನೇ ತಾನೇ ಹೇಳ್ದಾಳು ನಿಧಿ ಎಲ್ಲ ಸಿಕ್ಕೈತೆ ಅಂತ ಹೇಳಿ, ಈಗ ಅಲ್ಲಿ ನನ್ನ ಮೇಲೆ ಆಗ್ತಾಳೆ ನೋಡಿ ಹೆಂಗಿದ್ದವಳು. ನಾನು ಸಿಕ್ಕೈತೆ ಅಂತ ಹೇಳ್ದೆ, ನೀನು ಫಸ್ಟ್ ತಾನೇ ಹೇಳಿದ್ದು, ನಾನು ಅದ್ರ ಸುದ್ದಿನೇ ಎತ್ತಿರಲಿಲ್ಲ, ಅದನ್ನ ಹೇಳೇ ಇರಲಿಲ್ಲ, ನೀನೇ ಬಾಯ್ ಬಿಟ್ಟಿದ್ದು. ನನ್ನ ಮೇಲೆ ಜಗಳಕ್ಕೆ ಬರ್ತಾಳೆ, ನನ್ನ ಮೇಲೆಲ್ಲ ಜಗಳ ಮಾಡಬೇಡ. ತೂ, ನಿನ್ನ ಮಾತು ಕೇಳ, ನಾಳೆ ಹಾಳಾಗಿ ಹೋಗಿದ್ದೀನಿ ಇನ್ಮೇಲೆ. ತೂ, ನಿನ್ನಂತಾಳ ಮಾತೆಲ್ಲ ಕೇಳಲ್ಲ ಕಣೆ. ನಮ್ಮ ಅಣ್ಣ ನಮ್ಮ ಅತ್ತೆ ನಮ್ಮ ಅಪ್ಪ ನಮ್ಮ ಅಮ್ಮ ನಮ್ಮ ಅತ್ತೆ ನಮ್ಮ ಮಾವ ನನ್ನ ಗಂಡ ಅನ್ಕೊಂಡು ನಮ್ಮ ಮನೇದು ಏನಾಯ್ತು ಅಷ್ಟು ನೋಡ್ಕೊಂಡಿರ್ತೀನಿ. ಯಾವಳು ಬಿಡಿಸ್ಕೊಂಬಲ್ಲ ಹೋಗಲ್ಲ ನೀನು. ಅಲ್ಲ, ನಮ್ಮ ಹೆಸರು ಹೇಳಲಿಲ್ಲ ಅಂದಿದ್ರೆ ನಿನಗೆ ಇರ್ತಿತ್ತು. ನಾವೇನೇ ಕಷ್ಟ ಆಗಲಿ ಇಲ್ಲೋಡು, ನಮ್ ಬೇಕಾದ್ರೆ ಇಲ್ಲೋಡು 24 ಅವರ್ಸ್ ದುಡ್ಡಾಗೆ ಒಂದು 2 ಲಕ್ಷ ಅಲ್ಲ 3 ಲಕ್ಷ ಮುಗಿಲೇಳು, 5 ಲಕ್ಷ ಮುಗಿಲೇಳು ಬೇಡ. ಇಲ್ಲೋಡು, ಅಷ್ಟೊಂದು ಕೋಟಿ ಗಟ್ಟಲೆ ಆಸ್ತಿಗೆ 5 ಲಕ್ಷ ಮುಗಿಲೇಳು, 5 ಲಕ್ಷ, 5 ಲಕ್ಷ, ಕೇವಲ 5 ಲಕ್ಷ ಮುಗಿಲೇಳು, ಜುಜುಬಿ 5 ಲಕ್ಷ ಮುಗಿಲೇಳು, ಜುಜುಬಿ ಬಿಡಿಸ್ಕೊ ಬರ್ತಿದ್ವಿ. 5 ಲಕ್ಷ ಜುಜುಬಿ ನಮಗೆ ಬಿಡಿಸ್ಕೊ ಬರ್ತಿದ್ವಿ. ನೀನು ಹೆಂಗೆ ನನ್ನ ಹೆಸರು ಹೇಳಿದೆ? ನನ್ನ ಹೆಸರು ಹೇಳಿದ್ಯಲ್ಲ, ಬಾಯ್ ಬಿಟ್ಟಿದೆಯಲ್ಲ, ಗೊತ್ತಾಗಲ್ವ ನಿನಗೆ? ಅವ್ರು ಅಷ್ಟೊಂದೆಲ್ಲ ಐತೆ ಶ್ರೀಮಂತರು ಬಿಡಿಸ್ತಾರೆ, ಅವ್ರ ಹೆಸರು ಹೇಳ್ಬೋದಾ ಅಂತೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡಲಿಲ್ವಾ ನೀನು? ನನ್ನ ಹೆಸರು ಹೇಳ್ಬಿಟ್ಟು ಥೂ, ನನ್ನ ಇವತ್ತು ನನ್ನ ಜೈಲಿಗೆ ಬರಂಗೆ ಮಾಡ್ದಲ್ಲೇ, ನನ್ನ ಹೆಸರು ಯಾಕೆ ಹೇಳ್ದೆ ನೀನು? ಮತ್ತೆ ನಾನು ಅದಿಸ್ಕೊಂಬನೆ ಅಮ್ಮ, ನೀನು ಬಿಡಿಸ್ಕೊಂಡು ಹೋಗೋದು ಬೇಡ, ಏನೂ ಬೇಡ, ನಾನು ಹಿಂಗೆ ಇರ್ತೀನಿ, ಅವ್ರ ತಾವು ಅದೇ ತಿನ್ನಿಸ್ಕೊಂಬಕ್ಕಾಗಲ್ಲ, ನಾನು ಹೆಂಗಾರ ನಿಜ ಏನು ಅಂತ ಹೇಳಿ ನಾನು ಯಾರು ಏನು ಯಾರು ಹೇಳ್ಕೊಟ್ಟವ್ರೆ ಅಂತ ಹೇಳಿ ಎಲ್ಲ ಹೇಳಿದ್ಕೆ ನನ್ನ ಸುಮ್ಮನೆ ಬಿಟ್ಬಿಟ್ರು. ಇಲ್ಲ ಇಲ್ಲ ಅಂದಿದ್ರೆ ನಾನು ಒದ್ದಿಸ್ಕೊಂಬಕ್ಕಾಗ್ತಾ ಇರಲಿಲ್ಲ.
ನಾನು ಹೊಡೆಸ್ಕೋಬೇಕಾಗಿತ್ತು. ಒಂದೊಂದು ಏಟು ಹೆಂಗಿರ್ತವೆ. ಓ, ನಾನು ಒದ್ದಿಸ್ಕೊಂಡು ನನಗೆ ಸಾಕಾಗಿತ್ತು. ನಾನು ಅದಕ್ಕೆ ಸತ್ಯ ಏನು ಅಂತೇಳಿ ಬಾಯ್ ಬಿಟ್ಟಿದ್ದು. ನೀನು ಹೆಂಗೆ ಬಾಯ್ ಬಿಟ್ಟ ಹಂಗೆ ನೀನು ಹೇಳ್ದೆ ತಾನೇ ಒದ್ದಿಸ್ಕೊಂಬಕ್ಕಾಗಲ್ಲ ಅಂತೇಳಿ. ಹ್ಞೂ, ಇವಳು ನನಗೆ ಇದು ಮಾಡ್ತಾಳೆ. ನಾನೇನೇ, ನಾನು ಮನುಷ್ಯಳೆ ಕಣೆ, ನಾನು ನಿನ್ನಂಗೆ ಏನು, ನೀನು ಒಬ್ಬಳೇ ಅಲ್ಲ ಮನುಷ್ಯಳು, ನಾನು ಮನುಷ್ಯಳೇನೆ. ಏನು ದನಗಿನಲ್ಲ ಕತ್ಕಿತ್ತೆಲ್ಲ. ಕತ್ತೆ ಆದ್ರೆ ಬಿಡಪ್ಪ, ಅದಿತ್ತಾಗಾದ್ರೂ ಸುಮ್ಮನೆ ಆಗ್ತವೆ. ಕತ್ತೆನ ಎಮ್ಮೆನ ದನನ ಅನ್ಬೋದು. ಹ್ಞೂ, ನಾನು ಮನುಷ್ಯಳು, ನಾನು ಮನುಷ್ಯಳು ಅಂತ ನಿನಗೆ ಗೊತ್ತಾನೆ? ಮನುಷ್ಯಳು ಅಂಬೋದು ಗೊತ್ತಿದ್ರು ಒದ್ದಿಸ್ಕೋಬೇಕು ಅಂತ ಹೇಳ್ತೀಯಲ್ಲೇ ನೀನು. ಹಾಂ, ನಿನಗೆ ಹೆಂಗೆ ತಿಳಿತೈತೆ ಹೇಳಿ ಇವಳೆ ಶಿವಾನಿ? ಏ ನೀನು ಹಾಂ ಸುಮ್ಮನಿರೋದ್ ಕಲಿ. ಇಲ್ಲೋಡು, ನೀನು ಜಾಸ್ತಿನ ಮಾತಾಡಬೇಡ. ನೀನು ಇವತ್ತು ನನ್ನ ಜೀವನನೇ ಹಾಳು ಮಾಡ್ದಂಗೆ ಮಾಡ್ದೆ ಹೇಳು. ಹ್ಞೂ, ಇವತ್ತು ನಮ್ಮ ಅತ್ತೆ ನಮ್ಮ ಮಾವಗ ಎಲ್ಲರ ಎದುರಿಗೆ ಎಷ್ಟು ಸದ್ರ ಆತು. ಇವಾಗ ಅವರೆಲ್ಲರೂ ಹೆಂಗೆ ಆಡ್ಕೊಂತಾರೆ ಗೊತ್ತೇ? ಹ್ಞೂ, ಅಲ್ಲ ನೋಡಿ, ಇವತ್ತು ನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿರೋದಕ್ಕೆ ಎಲ್ಲರೂ ನನ್ನ ಬಗ್ಗೆ ಹೆಂಗೆ ಮಾತಾಡ್ತಾರೆ ಎಂಬುದು ಗೊತ್ತಿಲ್ಲ. ಸ್ವಲ್ಪನಾದ್ರೂ ಯೋಚನೆ ಮಾಡಿಲ್ವಲ್ಲ ನನ್ನ ಹೆಸ್ರು ಹೇಳ? ಯಾರನ್ನ ಬೇರೆ ಹೆಸ್ರು ಹೇಳ್ಬೇಕಾಗಿತ್ತಲ್ಲೇ. ಹ್ಞೂ, ಯಾರನ ಅಪ್ಪುಣಿನ ಹೆಸ್ರು ಯಾರಾದರೂ ಹೇಳೋದು ಬಿಟ್ಟು ನನ್ನ ಹೆಸ್ರು ಹೇಳವಳೆ. ಹಾಂ, ಯಾರ್ದನ ಒಬ್ರದ್ದು ಹೇಳ್ಬೇಕಿಲ್ಲ ನೀನು ಬೇರೆಯವ್ರದ್ದು ಯಾರ್ದಾದ್ರೂ? ಹೋಗ, ಸ್ನೇಹನ ಹೆಸ್ರು ಹೇಳ್ಬೇಕಾ? ಹಾಂ, ಅವಳೇ ಹೇಳ್ಕೊಟ್ಟಿದ್ದಂತ ಸ್ನೇಹಂದ, ನಿಮ್ಮ ಅತ್ತೆದ, ನಿನ್ನ ಗಂಡಂದ ಯಾರ್ದನ ಒಬ್ರದ್ದು ಹೇಳ್ಬೇಕಾಗಿತ್ತು. ನಾವು ಹೆಂಗೋ ಬಿಡಿಸ್ಕೊಂಡು ಹೋಗ್ತಿದ್ವಿ ನಿನ್ನ. ಹ್ಞೂ, ಯಾರ್ದನ ಒಬ್ರದ್ದು ಹೇಳೋದು ಬಿಟ್ಟು ನಮ್ದೇ ಹೇಳವಳೆ. ಹ್ಞೂ, ಅದಕ್ಕೆ ಮತ್ತೆ ನಿನ್ನ ಕಷ್ಟಕ್ಕೆ ಯಾರೂ ಆಗಲ್ಲ ಅಂತ ಹೇಳೋದು. ಹ್ಞೂ, ಅದಕ್ಕೆ ಮತ್ತೆ ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲರೂ ಬಿಸಕೊಂಡಿರೋದು ನಿನ್ನ, ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲನ. ಹ್ಞೂ, ನೀನು ತಿನ್ಮನೆಗೆ ಇದು ಮಾಡ್ತೀಯ. ನಾವು ನೋಡ್ಕೊಂಡಿದ್ದೆ ತಾನೇ. ನಾನು ನನ್ನ ಕೈಲಾಗಿರೋ ದುಡ್ಡು ಕೊಟ್ಟಿದ್ದೀನಿ ಒಳ್ಳೆ, ನೀನೇನು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳಿ ಕೊರಗ್ತಾ ಇದ್ದೆ. ಅದಕ್ಕೆ ತಾನೇ ನಾವು ನಿನಗೆ ಎಲ್ಲನ ಬಿಡು ಹೋಗ್ಲಿ ಅಂತ ಹೇಳಿ ಸಹಾಯ ಮಾಡಿದ್ದು. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಇದು ಮಾಡಿರು, ನಾನು ಎಷ್ಟು ಸಹಾಯ ಮಾಡಿದ್ದೀನಿ. ಹಾಂ, ಎಲ್ಲದ್ರಾಗೂ ನಾನು ನಿನಗೆ ಸಹಾಯ ಮಾಡಿದ್ದೀನಿ ಅಂತದ ನನ್ನ ಹೆಸರೇ ಹೇಳ್ಬಿಟ್ಟು ನನ್ನೇ ಜೈಲ್ಗೆ ಹಾಕಂಗೆ ಮಾಡ್ದಲ್ಲ ನೀನು. ನಿನ್ನ ಮೇಲೆ ಬೋಲು ಸಿಟ್ಟು ಬಂದ್ಬಿಡ್ತು ಕಣ್ ವೈಷ್ಣು, ನನಗೆ ಭಾಳ ಸಿಟ್ಟು ಬಂತು ಕಣೆ. ಹೋಗಿ ಇವಾಗ ನಿನ್ನಂತವಳ ಮಾತು ಕೇಳಿದ್ನಲ್ಲಪ್ಪ ಅಂತ ನನಗೆ ಈಗ ಅರಿವಾಗೈತಿ. ಈಗ ನನ್ನ ತಪ್ಪಿನ ಅರಿವು ನನಗಾಗೈತಿ. ಹ್ಞೂ, ಹೋಗಿ ಇವಾಗ ಇವಳು ಮಾತು ಕೇಳಿದ್ನಲ್ಲಪ್ಪ ನಾನು, ನನ್ನ ಪಾಡಿಗೆ ನಾನು ಇದ್ರು ಇರ್ಬೋದಾಗಿತ್ತು, ಇವಳು ಮಾತು ಕೇಳಿದ್ನಲ್ಲಪ್ಪ ಅನ್ನಿಸ್ತೈತೆ. ಹ್ಞೂ, ಇವಳು ಮಾತು ಕೇಳಬಾರ್ದಾಯ್ತು ಅನ್ನಿಸ್ತೈತೆ ನನಗೆ.
ನೋಡಿ, ಯಾಕೆ ಈ ಥರ ಜಗಳ ಆಡ್ತಾ ಇದ್ದೀರಾ? ಯಾಕೆ ಬಾಯ್ ಮಾಡ್ತಾ ಇದ್ದೀರಾ? ಏನು ಅನ್ಕೊಂಡಿದ್ದೀರಾ ಇಲ್ಲಿ? ಯಾಕೆ ಈ ಥರ ಆಡ್ತಾ ಇದ್ದೀರಾ?
ಇಲ್ಲ ಸರ್, ಮಾತಾಡೋದಿಲ್ಲ. ಹ್ಞೂ, ಇವಳು ಏನೋ ಮಾತಾಡ್ತಾ ಇದ್ಲು, ಅದಕ್ಕೆ ಮಾತಾಡ್ತಿದ್ವಿ.
ಜಗಳ ಆಡಬೇಡಿ. ಯಾಕೆ ಸುಮ್ಮನೆ ಕುತ್ಕೊಳ್ಳೋದು ಕಲೀರಿ. ಮತ್ತೆ ಜಗಳ ಆಡಿದ್ರೆ ನೋಡಿ ಸರಿ ಹೋಗೋದಿಲ್ಲ. ಯಾಕೆ ಜಗಳ ಆಡ್ತಾ ಇದ್ದೀರಾ? ಸುಮ್ಮನೆ ಕುತ್ಕೊಳ್ಳೋದು ಬಿಟ್ಟು ಮಾತಾಡೋದು, ಬಾಯ್ ಮಾಡೋದು ಈ ರೀತಿ ಮಾಡ್ತಾ ಇದ್ದಾರೆ. ಬೇರೆ ಕಡೆ ಹಾಕೋಣ ಅಂತಂದರೆ ಆ ಕಡೆ ಜಾಗನೇ ಇಲ್ಲಲ್ಲ. ಇವರಿಬ್ಬರನ್ನು ಬದಲಾಯಿಸಬೇಕು.
ನಿನ್ನ ಮಾತು ಯಾಕಾದ್ರೂ ಕೇಳಿದ್ದೆ ಏನೋ ನಾನು. ಹ್ಞೂ, ನನ್ನ ಪಾಡಿಗೆ ನಾನು ಹೆಂಗೋ ಇದ್ನಪ್ಪ. ಹ್ಞೂ, ನಿನ್ನ ಮಾತು ಕೇಳ ನಾನು ಹಾಳಾಗಿ ಹೋಗಿದ್ದು. ಥೂ, ಹ್ಞೂ, ನನ್ನ ಜೀವನನ ಹಾಳು ಮಾಡ್ಕೊಂಡೆ. ಇವತ್ತು ನಾನು ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಹ್ಞೂ, ಎಷ್ಟು ಕ್ಲೋಸ್ ಫ್ರೆಂಡು, ಅವಳ ಹೆಸ್ರು ಹೆಂಗೆ ಹೇಳೋಣ? ನಾನು ಅವಳು ತುಂಬ ಕ್ಲೋಸ್ ಅಲ್ಲ, ಅವಳು ನನಗೆ ಎಷ್ಟು ಸಹಾಯ ಮಾಡಿದಾಳಲ್ಲ, ಎಷ್ಟು ನನ್ನ ಕಷ್ಟದಾಗ ಆಗ್ಯವಳಲ್ಲ ಅಂಬೋದು ಒಂದು ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಎಂಥದ್ದು ಮಾಡ್ದೆಲೆ ನೀನು? ಹ್ಞೂ, ಸ್ವಲ್ಪನೂ ಯೋಚನೆ ಮಾಡಲಿಲ್ಲ ನೀನು, ಸ್ವಲ್ಪನೂ ಯೋಚನೆ ಮಾಡಲಿಲ್ಲ. ನನ್ನ ಫ್ರೆಂಡು, ಪ್ರಾಣ ಸ್ನೇಹಿತೆ, ಅವಳಿಗೆ ಹೆಂಗೆ ಇದು ಮಾಡೋಣ ಏನು ಎತ್ತ ಅಂತಲಾದ್ರೂ ಸ್ವಲ್ಪನೂ ಯೋಚನೆ ಮಾಡಲಿಲ್ವಲ್ಲ ನೀನು? ಓಯ್, ನಾನು ಕ್ಲೋಸ್ ಫ್ರೆಂಡ್ ಅಂತ ಹೇಳಿ ನಾನು ಬೇಡ ಹೇಳಲ್ಲ ಹೇಳಲ್ಲ ಅಂತಲೇ ಇದ್ದೆ. ಹ್ಞೂ, ಕ್ಲೋಸ್ ಫ್ರೆಂಡ್ ಅಂತಲೇ ನೀನು ಸರಿಯಾಗಿ ಮಾಡಿಬಿಟ್ಟೆ. ಅಲ್ಲ, ನೀನು ಅವ್ರ ಮೇಲೆ ಸಿಟ್ಟು ಇಕ್ಕೊಂಡಿರೋದಕ್ಕೆ, ಅವ್ರ ಮೇಲೆ ದ್ವೇಷ ಇಕ್ಕೊಂಡಿರೋದಕ್ಕೆ ನನಗೂ ಇದು ಮಾಡ್ದಲ್ಲೇ. ಹ್ಞೂ, ನಿಮಗೂ ಅವ್ರಿಗೂ ದ್ವೇಷ ಇರೋದಕ್ಕೆ ನಾನು ಹೇಳ್ಕೊಬಿಟ್ಟೆ. ಅದಕ್ಕೆ ನನ್ನೂ ಅತ್ಲಾಗ ಅದ್ರಾಗ ತಕೊಂಡು ಇವತ್ತು ನನಗೂ ಶಿಕ್ಷೆ ಆಗಂಗೆ ಮಾಡಿದೆ. ಹ್ಞೂ, ನಿಮಗೂ ಅವ್ರಿಗೂ ದ್ವೇಷ ಇದ್ರೆ ನೀನು ಮಾಡಬೇಕಾಗಿತ್ತು. ಅವ್ರ ಮೇಲೆ ನಿನಗೆ ಸಿಟ್ಟಿದ್ದಿದ್ರೆ ನೀನು ಅವ್ರ ಮೇಲೆ ಸೇಟ್ ತೀರಿಸ್ಕೋಬೇಕಾಗಿತ್ತು. ನನಗೆ ಇದು ಮಾಡಿ ನನಗೆ ಹೇಳ್ಕೊಟ್ಟೆ. ನೀನೇ ಮಾಡಬೇಕಾಗಿತ್ತು, ನೀನೇ ಕಳ್ತನ ಮಾಡಬೇಕಾಗಿತ್ತು. ನನಗೆ ನೀನು ದುಡ್ಡಿಂದೇನು ಬರ ಇಲ್ಲ. ನಮ್ಮಮ್ಮ ಈಗ ಕೇಳಿರೋ 5 ಲಕ್ಷ ಈಗ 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 ಒಂದು ನನ್ನ ತಮ್ಮಗೆ ಇಲ್ಲಿ ನೋಡಿಲಿ, ಬರೀ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡೋಕೆ 5-5 ಲಕ್ಷ ದುಡ್ಡು ಕೊಡುತ್ತೆ ನಮ್ಮಮ್ಮ ನನ್ನ ತಮ್ಮನಿಗೆ. ಏನು ಅನ್ಕೊಂಡಿದೀಯಾ? ನನಗೇನು ದುಡ್ಡಿಂದೇನು ಬರ ಇರಲ್ಲ. ನಾನು ಹೋಗಿ ಅವರು ಜುಜುಬಿ ಕುರಿನ 1 ಲಕ್ಷಕ್ಕೆ ನಾನು ಕಳ್ತನ ಮಾಡೋಕ್ಕಾಗಲ್ಲ ನೀನು. ನನಗೆ ಇಲ್ಲೋಡು, 1 ಲಕ್ಷ 10 ರೂಪಾಯಿ 5 ರೂಪಾಯಿ ಇದ್ದಂಗೆ ಇವತ್ತಿನ ಕಾಲದಾಗ ನನಗೆ ಇವಾಗ. 10 ಲಕ್ಷ ಇವತ್ತು 5 ರೂಪಾಯಿ ಇದ್ದಂಗೆ ನನಗೆ. ನನಗೇನೇನೇನು ಅದೇನೇನು ಕಮ್ಮಿ ಅಲ್ಲ, 1 ಲಕ್ಷನೂ ಕಮ್ಮಿ ಅಲ್ಲ, 10 ಲಕ್ಷನೂ ಕಡಿಮೆ ಅಲ್ಲ ಇವತ್ತು ನಾನು ಹಂಗಿರೋದು ಗೊತ್ತಾ? ಗೊತ್ತಿಲ್ದಲೆ ಮಾತಾಡಬೇಡ ನೀನು. ಹಾಂ, ನನ್ನ ಬಗ್ಗೆ ಏನು ಅಂತ ಹೇಳಿ ಸುಮ್ಮನೆ ಗೊತ್ತಿಲ್ದಲೆ ನೀನು ಮಾತಾಡಬೇಡ. ಹಾಂ, ಇಲ್ಲ ನೋಡು, ನಾನು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ ಇನ್ನೂ. ಗೊತ್ತಿಲ್ದಲೆ ನನ್ನ ಮೇಲೆ ರೇಗಾಡ್ತಾ ಇದೀಯ ನೀನು. ಸುಮ್ಮನಿದ್ರೆ ಒಂದೋಯ್ತು. ಇನ್ನು ನನ್ನ ಹೆಸರು ಹೇಳಿರೋದೇ ದೊಡ್ಡ ತಪ್ಪು. ನನ್ನ ಹೆಸರು ಹೇಳ್ಬಾರ್ದಾಗಿತ್ತು ನೀನು. ನನ್ನ ಹೆಸರು ಹೇಳಿರೋದೇ ನೀನು ದೊಡ್ಡಿದು. ಹಿಂಗೆ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವಾ ನಿನಗೆ? ಹಾಂ, ನೋಡು, ನಾನಂತೂ ಸುಮ್ಮನೆ ಇರೋದಿಲ್ಲ ನೋಡು. ನನ್ನ ವಿರುದ್ಧವಾಗಿ ಏನಾದ್ರು ಇದ್ದವ್ರು ಅಂದರೆ ಯಾರನ್ನೂ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ವಿರುದ್ಧವಾಗಿರೋರ್ನ ಅವ್ರನ್ನ ನಾನು ಯಾರನ್ನೂ ನಾನು ಕೆಣ್ಕಕ್ಕೋಲ್ಲ. ನನ್ನ ಯಾರಾದರೂ ಕೆಣ್ಕವ್ರು ಅಂದ್ರೆ ಬಿಡಲ್ಲ. ನಾನು ಕೆಣಕ್ ಬೇಡ. ತಪ್ಪಾಯ್ತು ಅಂತ ಕೇಳ್ಕೊ ನನ್ನ. ತಪ್ಪಾಯ್ತು ಅಂತ ಕೇಳ್ಕೊ. ನನ್ನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೇಳೆ, ಕ್ಷಮೆ ಕೇಳು. ನಾನು ಯಾಕೆ ಕ್ಷಮೆ ಕೇಳೋಣ? ನೀನು ಹೇಳ್ಕೊಟ್ಟಿರೋಳು ನೀನು, ನನ್ನ ಹಾಳು ಮಾಡಿಕ್ಕಿರೋದು ನೀನು. ಥೂ, ನಿನ್ನ ಮಾತು ಯಾಕೆ ಕೇಳೋದ್ನ? ಅವ್ರ ಮೇಲೆ ದ್ವೇಷ ಇದ್ರೆ ನೀನು ತೀರಿಸ್ಕೋಬೇಕಾಗಿತ್ತು. ಅವ್ರ ಮೇಲೆ ಸುಮ್ಮ ಸುಮ್ಮನೆ ದ್ವೇಷ ಮಾಡಿ ನಾನು ಹಾಳು ಮಾಡಿ ಬೆಂಕಿ ಇಕ್ಕಿದಲೆ. ಹೋಗಿ, ನಾನೇ ಯಾತಕ್ಕೆ ಕ್ಷಮೆ ಕೇಳೋಣ ನಿನ್ನ? ನಾನೇನು ಕ್ಷಮೆ ಕೇಳೋಣ? ಕ್ಷಮೆ ಕೇಳೋ ಅಂಥದ್ದೇನು ಬಂದಿಲ್ಲ. ನಾನೇನು ಕ್ಷಮೆ ಕೇಳೋಣ ಹೋಗು. ನಾನು ಕ್ಷಮೆ ಕೇಳಲ್ಲ ಕಣೆ. ನಾನೇನು ಕ್ಷಮೆ ಕೇಳೋಣ? ನಾನು ಕೇಳಲ್ಲ. ಇಲ್ಲೇ ಕೊಳ್ತಿರ್ಬೇಕು ನೀನು. ನಮ್ಮಮ್ಮಗೆ ಹೇಳ್ತೀನಿ, ನನ್ನ ಕಾಲಿಗೆ ಬಿದ್ದು ನೀನು ಏನಾದ್ರು ಕ್ಷಮೆ ಕೇಳಿದ್ರೆ ನಮ್ಮಮ್ಮಗೆ ಹೇಳ್ತೀನಿ, ಅಮ್ಮ ಇವಳಿಗೂ ಬೇಲ್ ತಗೊಂಬಂದು ಬಿಡಿಸ್ಕೊಂಡು ಹೋಗ ಮತ್ತೀರ ಹೇಳಿದ್ರು ಹೇಳಿ, ಏನೋ ನನ್ನ ಫ್ರೆಂಡು ಅಂತ ಹೇಳಿ ಏನೋ ಕರುಣೆ ತೋರಿಸ್ತೀನಿ ಅಂತ ಹೇಳಿ ಹೇಳ್ತೀನಿ, ಮಾತಾಡ್ತೀನಿ ನಮ್ಮಮ್ಮನ ಜೊತೆ. ನೀನು ಏನಾದರೂ ಹಿಂಗೆ ಗಾಂಚಲಿ ಮಾಡ್ದೋ ಅದ್ರ ಕತೆನೇ ಬೇರೆ. ನೋಡ್ತಾ ಇರು, ನೋಡ್ತಾ ಇರೇ, ನೋಡ್ತಾ ಇರು. ನನ್ನ ಕಾಲಿಗೆ ಬಿದ್ದವಳು ಕ್ಷಮೆ ಕೇಳಬೇಕು. ಕಾಲಿಗೆ ಬಿದ್ದು ಕ್ಷಮೆ ಕೇಳು, ತಪ್ಪಾಯಿತು, ನಾನು ಹಿಂಗೆ ಹೇಳ್ಬಾರ್ದಾಗಿತ್ತು, ಹೇಳಿದ್ದೀನಿ, ನಾನು ಬಿಡಿಸ್ಕೊಂಡು ಹೋಗು ಅಂತ ಅವಳು ನನ್ನ ಕಾಲು ಹಿಡ್ಕೋಬೇಕು. ಆ ರೀತಿ ಹೇಳು ಅಂತ ಹೇಳಿದ್ರೆ ಹೇಳಲ್ಲ ಅಂತಾಳೆ. ಹಂಗಾದ್ರೆ ಇಲ್ಲೇ ಬಿಟ್ಟು ಹೋಗೋದೆ ನಾನು. ನನಗೇನೇನೇನು ಇವಾಗ ಏನು ಮಾರಕ್ಕೆ ಹೋಗೋದೇನು ದೊಡ್ಡದಲ್ಲ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.